ನನ್ನೆಲ್ಲ ಮುದ್ದು ಪುಟಾಣಿ ಮಕ್ಕಳಿಗೆ ಬೆಳಗಿನ ಶುಭೋದಯಗಳು. ಮಕ್ಕಳೇ, ನಾನು ನಿಮಗೆ ಗೊತ್ತಿರುವ ಹಾಗೆ ನಾನು ನಿಮ್ಮ ಕನ್ನಡ ಶಿಕ್ಷಕಿ ನೇತ್ರಾವತಿ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾನು ಒಂದು ಸೀನಾ ಸೆಟ್ಟರು ನಮ್ಮ ಟೀಚರು ಅನ್ನುವಂತಹ ಒಂದು ಗದ್ಯದ ಸಂಪೂರ್ಣ ಭಾಗವನ್ನು ನಿಮಗೆ ಮುಗಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಅದರ ಸಂಪೂರ್ಣ ವಿವರಣೆಯನ್ನು ಸಹ ಈಗಾಗಲೇ ತಿಳಿಸ್ಕೊಟ್ಟಿದ್ದೆ. ನಾನು ನಿಮಗೆ ಹೇಳಿದ ಹಾಗೆ ಮುಂದಿನ ತರಗತಿಯಲ್ಲಿ ಒಂದು ವ್ಯಾಕರಣ ಮಾಹಿತಿಯ ಬಗ್ಗೆ ಅಂಶಗಳನ್ನು, ಮುಖ್ಯವಾದಂತಹ ಒಂದು ಅಂಶಗಳನ್ನು ತಿಳಿಸುತ್ತೇನೆ ಎಂದು ಸಹ ಹೇಳಿದ್ದೆ. ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಕಾಣಿಸ್ತಿರುವ ಹಾಗೆ ಒಂದು ಸರ್ವನಾಮಗಳು ಕಾಣಿಸ್ತಾ ಇದೆಯಾ? ಎಸ್, ಈ ಸರ್ವನಾಮಗಳ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿನದಾಗಿ ನಿಮಗೆ ವ್ಯಾಕರಣದ ಬಗ್ಗೆ ಒಂದು ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ ಅಲ್ವಾ? ಇಂದಿನ ತರಗತಿಯಲ್ಲಿ ನಿಮಗೆ ಈಗಾಗಲೇ ಒಂದು ವರ್ಣಮಾಲೆ, ಒಂದು ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು ಅಲ್ವಾ, ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಅದೇ ರೀತಿಯಾಗಿ ಒಂದು ಗುಣಿತಾಕ್ಷರಗಳು ಮತ್ತು ಒಂದು ನಾಮಪದಗಳು ಅನ್ನುವಂತಹ ಎಲ್ಲ ವ್ಯಾಕರಣ ಮಾಹಿತಿಯ ಬಗ್ಗೆ ನಿಮಗೀಗಾಗಲೇ ತಿಳಿದಿದೆ. ಎಲ್ಲರಿಗೂ ಸಹ ಒಂದು ಸರ್ವನಾಮಗಳು ಅನ್ನುವಂತಹ ವಿಚಾರದ ಬಗ್ಗೆ ತಿಳಿದಿದೆ ಅಂತೇಳಿ ನಾನು ನಂಬಿರ್ತೇನೆ. ಹಾಗಾದರೆ ಮಕ್ಕಳೇ, ಸರ್ವನಾಮಗಳು ಅಂದರೆ ಏನು ಗೊತ್ತಿದೆಯಾ? ಉತ್ತರ ಯಾರಿಗಾದರೂ ಗೊತ್ತಿರುತ್ತೆ, ತುಂಬ ಜನಕ್ಕೆ ಉತ್ತರ ಗೊತ್ತಿರುತ್ತೆ. ಕೆಲವರು ಮರ್ತ್ಕೊಂಡು ಇರ್ತಾರೆ, ಯಾಕಂದರೆ ರಜದಲ್ಲಿದ್ದೀರಲ್ವ ನೀವೆಲ್ಲ, ಹಾಗಾಗಿ ಸ್ವಲ್ಪ ಮರ್ತಿರ್ಬೋದು. ಆದರೆ ಸರ್ವನಾಮ ಅಂದ್ರೇನು ಅನ್ನುವಂತಹದ್ದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಬರೀ ಅದನ್ನು ಇನ್ನೂ ಒಂದು ಸರಿ ನಾವು ಅಭ್ಯಾಸವನ್ನು ಮಾಡೋಣ. ಹಾಗಾದರೆ ಸರ್ವನಾಮ ಅಂದರೆ ಏನು ನೋಡಿ ಇಲ್ಲಿ ಸರ್ವನಾಮಗಳು. ಕೆಳಗಿನ ವಾಕ್ಯಗುಚ್ಛವನ್ನು ಗಮನಿಸಿ. ಹಸಿನಾಳು ತಾಯಿ ತಂದೆಯರು ಹೇಳಿದ ಹಾಗೆ ಕೇಳುತ್ತಾಳೆ. ಹಸಿನಾಳ ತಾಯಿ ತಂದೆಯರು ಹಸಿನಾಳನ್ನು ಪ್ರೀತಿಸುತ್ತಾರೆ. ಹಸಿನಾಳಗೆ ಹಣ್ಣನ್ನು ಕೊಡುತ್ತಾರೆ. ಹಸಿನಾಳಿಂದ ಪುಸ್ತಕವನ್ನು ಓದಿಸುತ್ತಾರೆ. ಹಸಿನಾಳಲ್ಲಿ ಕೆಟ್ಟ ಗುಣಗಳಿಲ್ಲ ಅಲ್ವಾ? ನೋಡಿ, ಮೇಲಿನ ವಾಕ್ಯಗಳಲ್ಲಿ ಹಸಿನ ಎಂಬ ಪದವು ಮತ್ತೆ ಮತ್ತೆ ಬಂದಿದೆ. ಅದನ್ನು ಹಾಗೆಯೇ ಹೇಳಿದರೆ ಕೇಳಲು ಹಿತವೆನಿಸುವುದಿಲ್ಲ. ಹಾಗಾಗಿ ಅಂತಹ ಕಡೆಗಳಲ್ಲಿ ಅವಳು, ಅವಳ, ಅವಳಿಗೆ, ಅವಳಿಂದ, ಅವಳಲ್ಲಿ ಮುಂತಾದ ಪದಗಳನ್ನು ಬಳಸುತ್ತೇವೆ. ಹಾಗೆ ಬಳಸುವುದರಿಂದ ವಾಕ್ಯಗಳ ಅರ್ಥ ಕೆಡುವುದಿಲ್ಲ. ಹೀಗೆ ನಾಮಪದಗಳ ಬದಲಾಗಿ ಬಳಸುವ ಪದಗಳನ್ನು ಸರ್ವನಾಮ ಎನ್ನುತ್ತೇವೆ. ಅರ್ಥ ಆಗ್ತಿದೆ ಮಕ್ಕಳೇ? ಅಂದರೆ ಇಲ್ಲಿ ನಾಮಪದಗಳ ಬದಲಾಗಿ, ಇನ್ನೂ ಒಂದ್ಸರಿ ಹೇಳ್ತಿದ್ದೀನಿ, ಸರ್ವನಾಮ ಅಂದ್ರೇನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಾಮಪದಗಳ ಬದಲಾಗಿ ಬಳಸುವ ಪದಗಳನ್ನು ಸರ್ವನಾಮ ಎನ್ನುತ್ತೇವೆ. ಹಾಗಾದರೆ ಇಲ್ಲಿ ನಾಮಪದ ಯಾವುದು? ನಾನು ನಿಮಗೆ ಗೊತ್ತಿದೆ, ನಾಮಪದಗಳ ಬಗ್ಗೆ ಮಾಹಿತಿ ಇದೆ ಅಲ್ವಾ? ಹಾಗಾದರೆ ನಾಮಪದ ಯಾವುದು? ಇಲ್ಲಿ ನಾಮಪದ ಯಾವುದು ಅಂದರೆ ಹಸಿನ, ಅಂದರೆ ನಾವು ಇಟ್ಟಿರುವಂತಹ ಹೆಸರು ಹಸಿನ ಅನ್ನುವಂತಹದ್ದು ನಾಮಪದ.
ಅಲ್ವಾ? ಈಗ ಒಂದು ವಾಕ್ಯವನ್ನು ನಾವೇ ಇಲ್ಲಿ ರಚನೆ ಮಾಡೋಣವಾ? ನಾಮಪದದ ಬದಲಿಗೆ ಯಾವ ರೀತಿಯಾಗಿ ಸರ್ವನಾಮಗಳು ಅಲ್ಲಿ ಬಳಕೆಯಾಗ್ತವೆ ಅನ್ನುವಂತಹದ್ದು ನೋಡಿ. ಮತ್ತೆ ಮೇಲೋಗಿಯಲ್ಲಿ ಹಸಿನಾಳು ತಾಯಿ ತಂದೆಯರು ಹೇಳಿದ ಹಾಗೆ ಕೇಳುತ್ತಾಳೆ. ಅವಳು ತಾಯಿ ತಂದೆಯರು ಅವಳ ತಾಯಿ ತಂದೆಯರು ಹಸಿನಾಳನ್ನು ಪ್ರೀತಿಸುತ್ತಾರೆ. ಹಸಿನಾಳ ಬದಲೆಯಲ್ಲಿ ಏನು ಬಂತು? ಸರ್ವನಾಮ ಪದ ಬಂತು. ಯಾವುದದು? ಅವಳ. ನೆಕ್ಸ್ಟು, ಅವಳಿಗೆ ಹಣ್ಣನ್ನು ಕೊಡುತ್ತಾರೆ. ಹಸಿನಾಳಿಗೆ, ಅದರ ಬದಲು ಯಾವ್ದು ಬಂತು ಸರ್ವನಾಮ ಪದ? ಅವಳಿಗೆ ಅಲ್ವಾ? ಹಸಿನಾಳಿಂದ ಪುಸ್ತಕವನ್ನು ಓದಿಸುತ್ತಾರೆ ಅಂದರೆ ಅವಳಿಂದ ಪುಸ್ತಕವನ್ನು ಓದಿಸುತ್ತಾರೆ. ನಾಮಪದ ಹಸಿನಾಳಿಂದ, ಸರ್ವನಾಮ ಪದ ಅವಳಿಂದ. ಹೀಗೆ ಹಸಿನಾಳಲ್ಲಿ ಕೆಟ್ಟ ಗುಣ ಗುಣಗಳಿಲ್ಲ, ಅವಳಲ್ಲಿ ಕೆಟ್ಟ ಗುಣಗಳಿಲ್ಲ ಬಂತ ವಾಕ್ಯನೂ ಪರಿಪೂರ್ಣವಾಗಿ ಬಂತು, ಕೇಳಲಿಕ್ಕೂ ಹಿತ ಅನಿಸ್ತು. ಆದರೆ ಪದೇ ಪದೇ ನಾವು ಹಸಿನ ಹಸಿನ ಅಂತ ಹೋದಂಗೆಲ್ಲ ಅದು ವಾಕ್ಯ ಪರಿಪೂರ್ಣ ಹಾಗೆಲ್ಲ, ಕೇಳಲಿಕ್ಕೂ ಸಹ ಹಿತ ಅನಿಸುವುದಿಲ್ಲ. ಬನ್ನಿ ಕೆಳಗೆ ನೋಡೋಣ. ಈ ರೀತಿಯಲ್ಲಿ ನಾವು ಅನೇಕ ಸರ್ವನಾಮಗಳನ್ನು ಬಳಸುತ್ತೇವೆ. ಈ ಸರ್ವನಾಮಗಳು ಲಿಂಗ, ವಚನ, ವಿಭಕ್ತಿಗಳಿಗೆ ಅನುಗುಣವಾಗಿ ಬೇರೆ ಬೇರೆಯಾಗಿರುತ್ತವೆ. ನಾನು, ನಾವು, ಅವನು, ಅವಳು, ಅವರು, ಅದು, ಇದು, ಅವು, ಇವು, ಆತನು, ಈತನು, ಆಕೆ, ಈಕೆ, ತಾನು, ತಾವು ಮೊದಲಾದ ಸರ್ವನಾಮಗಳನ್ನು ಗಮನಿಸಬಹುದು. ಇವೇ ಸರ್ವನಾಮ ಪದಗಳು. ಇವು ವಚನಗಳಲ್ಲಿಯೂ ಲಿಂಗಗಳಲ್ಲಿಯೂ ವಿಭಕ್ತಿಗಳಲ್ಲಿಯೂ ಸಹ ಕಂಡುಬರುತ್ತವೆ. ಏಕವಚನ, ಬಹುವಚನ ಗೊತ್ತಲ್ವಾ? ಲಿಂಗಗಳು ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಗೊತ್ತಲ್ವಾ? ಇನ್ನು ವಿಭಕ್ತಿ, ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ, ಷಷ್ಠಿ ತ ಅಲ್ವಾ, ಆ ಸಪ್ತಮಿ, ಈ ರೀತಿಯ ವಿಭಕ್ತಿಗಳಲ್ಲಿಯೂ ಸಹ ಈ ಸರ್ವನಾಮ ಪದಗಳು ಬಳಕೆಯಾಗ್ತವೆ. ಅವುಗಳನ್ನು ನಾನು ಹೇಳ್ತೀನಿ ನಿಮಗೆ ಯಾವ ರೀತಿಯಾಗಿ ಆ ಒಂದು ಪದಗಳು ಬಳಕೆಯಾಗ್ತವೆ ಅನ್ನೋದು. ಬನ್ನಿ ಈಗ ಮುಂದೆ ಯಾವ ರೀತಿಯಾದಂತಹ ಸರ್ವನಾಮಗಳು ಬಳಕೆಯಾಗಿದ್ದಾವೆ ಅನ್ನುವಂತಹ ವಿಚಾರಗಳನ್ನು ನಾವು ನೋಡೋಣ. ಎಸ್, ಈ ವಾಕ್ಯ ವೃಂದದಲ್ಲಿ ಕಾಣುವ ಸರ್ವನಾಮಗಳನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ನೀವೇ ಗುರುತು ಮಾಡಬೇಕೀಗ ಅಲ್ವಾ? ನಾನು ವಾಕ್ಯವನ್ನು ಓದ್ತೀನಿ. ಜಾನ್ ನಡೆದುಕೊಂಡು ಹೋಗುತ್ತಿದ್ದ. ಅವನು ದಾರಿಯಲ್ಲಿ ಒಂದು ನಾಯಿಯನ್ನು ಕಂಡ. ಅದು ಬೌ ಬೌ ಎಂದು ಬೊಗಳುತ್ತಿತ್ತು. ಅದನ್ನು ಕಂಡು ಅವನಿಗೆ ಹೆದರಿಕೆಯಾಯಿತು. ಇದನ್ನು ನೋಡಿದ ಮೇರಿ ಅಲ್ಲಿಗೆ ಬಂದಳು. ಅದರ ಬೊಗಳುವಿಕೆ ಕೇಳಿ ಅವಳಿಗೂ ಹೆದರಿಕೆಯಾಯಿತು. ಇವರ ಹೆದರಿಕೆ ನೋಡಿ ಮನೆಯ ಮಾಲೀಕರಾದ ರಾಮರಾಯರು ಹೊರಗೆ ಬಂದರು. ಅವರು ನಾಯಿಯನ್ನು ಗದರಿಸಿದರು. ಅದು ಬಾಲ ಮಡಚಿಕೊಂಡು ಕುಯ್ ಕುಯ್ ಎನ್ನುತ್ತಾ ಸುಮ್ಮನಾಯಿತು. ವಾಕ್ಯವನ್ನು ಎಲ್ಲ ಗಮನಿಸಿದ್ರಿ ಅಲ್ವಾ? ಹಾಗಾದರೆ ಮಕ್ಕಳೇ, ಈಗ ನೋಡಿ, ನಾನು ಸರ್ವನಾಮ ಪದಗಳನ್ನು ಹೇಳ್ತಾ ಹೋಗ್ತೀನಿ, ನೀವು ಅದನ್ನು ಗಮನಿಸ್ತಾ ಹೋಗ್ರಿ. ಇಲ್ಲಿ ಮೊದಲನೇ ಲೈನಲ್ಲಿ, ಮೊದಲನೇ ಸಾಲಿನಲ್ಲಿ ಸರ್ವನಾಮ ಪದ ಯಾವ್ದು ಬರುತ್ತೆ? ಅವನು. ಹ ಎರಡನೇ ಲೈನಲ್ಲಿ ಅದು, ಅದನ್ನು, ಅವನಿಗೆ ಅಲ್ವಾ, ಇದನ್ನು, ಆಮೇಲೆ ಅದರ. ನೆಕ್ಸ್ಟ್ ಇನ್ಯಾವುದಿದೆ ನೋಡಿ, ಇವರ ಅಲ್ವಾ. ಆಮೇಲೆ ಇನ್ಯಾವುದಿದೆ? ಅದು ಅಲ್ವಾ.
ಹಾಂ, ಅದು ಇಷ್ಟು ಸರ್ವನಾಮ ಪದಗಳು. ನೋಡಿ, ಅಲ್ಲಿ ಪದೇ ಪದೇ ಜಾನ್ ಜಾನ್ ನಾಯಿ ಜಾನ್ ನಾಯಿ ಅನ್ನೋದಕ್ಕಿಂತ ಅವನು, ಅವಳು, ಅದು ಅಂತ ನಾವು ನಾಮಪದದ ಬದಲಿಗೆ ಸರ್ವನಾಮ ಪದಗಳನ್ನು ಬಳಕೆ ಮಾಡಿದರೆ ಒಂದು ವಾಕ್ಯವನ್ನು ರಚಿಸಲು ಸಂಪೂರ್ಣವಾಗಿ ನಮಗೆ ಸಾಧ್ಯ ಆಗುತ್ತೆ. ಆ ವಾಕ್ಯವನ್ನು ಓದಲು ಸಹ ಕಿವಿಗೆ ಹಿಂಪನ್ಸು ಕೇಳಲಿಕ್ಕೆ ಹಿಂಪನ್ಸುತ್ತೆ, ಹೌದಾ? ಅದೇ ರೀತಿಯಾಗಿ ಮಕ್ಕಳು, ಇಲ್ಲಿ ಸರ್ವನಾಮಗಳಲ್ಲಿ ಮೂರು ವಿಧ. ಸರ್ವನಾಮಗಳಲ್ಲಿ ಎಷ್ಟು ವಿಧ? ಮೂರು ವಿಧ. ತುಂಬ ಚೆನ್ನಾಗಿ ನೆನ್ಪಿಟ್ಕೋಬೇಕು ನೀವು. ನೀವು ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಗೊಂದಲಕ್ಕೆ ಒಳಗಾಗಬಾರದು. ನಾನು ಹೇಳುವಂತಹ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ನೆನ್ಪಿಟ್ಕೊಳ್ಬೇಕು, ಗೊಂದಲಕ್ಕೆ ಒಳಗಾಗಬಾರದು. ಇಲ್ಲಿ ನೋಡಿ, ಇಲ್ಲಿ ಸರ್ವನಾಮಗಳು. ಸರ್ವನಾಮಗಳಲ್ಲಿ ಎಷ್ಟು ವಿಧ? ಮೂರು ವಿಧ. ಒಂದು ಪುರುಷಾರ್ಥಕ ಸರ್ವನಾಮ. ಯಾವುದು? ಪುರುಷಾರ್ಥಕ ಸರ್ವನಾಮ. ಹಾಂ, ಹಾಗೆ ಎರಡನೇದು ಯಾವುದು? ಆತ್ಮಾರ್ಥಕ ಸರ್ವನಾಮ. ಎರಡನೇದು ಯಾವುದು? ಆತ್ಮಾರ್ಥಕ ಸರ್ವನಾಮ, ನೆನ್ಪಿಟ್ಕೋಬೇಕು. ಮೂರನೇದು ಪ್ರಶ್ನಾರ್ಥಕ ಸರ್ವನಾಮ ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಅವುಗಳ ಒಂದು ಹೆಸರಿನಲ್ಲಿಯೇ ಸಹ ಒಂದು ಅರ್ಥಗಳು ಇವೆ ಅಲ್ವಾ? ಪುರುಷಾರ್ಥಕ ಸರ್ವನಾಮ, ಅಬ್ಬಾ ಪುರುಷಾರ್ಥಕ ಅಂದರೆ ಏನಪ್ಪ? ಆತ್ಮಾರ್ಥಕ ಆತ್ಮಾರ್ಥಕ ಹಾಗಂದ್ರೆ ಏನು? ಇನ್ನು ಪ್ರಶ್ನಾರ್ಥಕ ಸರ್ವನಾಮ ಹಾಗಂದ್ರೆ ಏನು? ಇಲ್ಲಿ ಅವುಗಳ ಹೆಸರುಗಳಲ್ಲಿಯೇ ಸಹ ನಮಗೆ ಅವುಗಳ ಒಂದು ಮಾಹಿತಿ, ಅಂದ್ರೆ ಅವುಗಳ ಹೆಸರಾರ್ಥದಲ್ಲಿಯೇ ನಮಗೆ ಒಂದು ಅರ್ಥವನ್ನು ಸಹ ಒಳಗೊಂಡಿದೆ ಎನ್ನುವಂತಹ ವಿಚಾರಗಳು. ಬನ್ನಿ ಹಾಗಾದರೆ ನಾವು ಮುಂದಿಂದಾಗಿ ಯಾವ್ಯಾವ ಒಂದು ಸರ್ವನಾಮಗಳು ಯಾವ ರೀತಿಯಾಗಿ ವಾಕ್ಯಗಳಲ್ಲಿ ಬದಲಾವಣೆಯನ್ನು ಹೊಂದ್ತವೆ, ವಾಕ್ಯಗಳಲ್ಲಿ ಪೂರ್ಣಗೊಳ್ತವೆ ಅನ್ನುವಂತಹ ವಿಚಾರವನ್ನು ನಾವು ತಿಳಿತಾ ಹೋಗೋಣ. ಪುರುಷಾರ್ಥಕ ಸರ್ವನಾಮಗಳು. ಒಂದನೇದು ಯಾವುದು? ಪುರುಷಾರ್ಥಕ ಸರ್ವನಾಮಗಳು. ಹಾಗಂದ್ರೆ ಏನು? ಮಾತನಾಡುವ ವ್ಯಕ್ತಿಗೆ ಅಥವಾ ವ್ಯಕ್ತಿಗಳಿಗೆ ಸಂಬಂಧಿಸಿದ ಪದಗಳು, ಅದರ ಉತ್ತಮ ಪುರುಷದ ಪದಗಳು. ನೋಡಿ ಮಕ್ಕಳೇ, ಪುರುಷಾರ್ಥಕ ಸರ್ವನಾಮಗಳಲ್ಲಿ ಉತ್ತಮ ಪುರುಷ ಅನ್ನುವಂತಹದ್ದು ಬರುತ್ತೆ. ಅಂದರೆ ಹಾಗಂದ್ರೆ ಏನು ಅಂದರೆ ಮಾತನಾಡುವ ವ್ಯಕ್ತಿಗೆ, ಈಗ ನಾನು ಮಾತಾಡ್ತಿದ್ದೀನಿ ಅಂದರೆ ನನಗೆ ಸಂಬಂಧಪಟ್ಟಾಗೆ ಅದು ಅಲ್ವಾ? ಅಂತಹ ಪದಗಳನ್ನ ನಾವೇನಂತ ಕರಿತೀವಿ? ಉತ್ತಮ ಪುರುಷ ಪದಗಳು. ಯಾವುದರಲ್ಲಿ? ಪುರುಷಾರ್ಥಕ ಸರ್ವನಾಮಗಳಲ್ಲಿ ಮಾತನಾಡುವ ವ್ಯಕ್ತಿಗೆ ಸಂಬಂಧಿಸಿದ ಪದಗಳನ್ನು ಉತ್ತಮ ಪುರುಷ ಪದಗಳು ಅಂತೇಳ್ಬಿಟ್ಟು ಕರಿತೀವಿ. ಉದಾಹರಣೆ ನೋಡಿ, ನಾನು, ನನ್ನನ್ನು, ನನ್ನಿಂದ, ನಮ್ಮ, ನಮ್ಮಲ್ಲಿ ಅಲ್ವಾ? ನಾನು ನಾನು ಶಾಲೆಗೆ ಹೋದೆನು ಅಂದರೆ ನನಗೆ ಸಂಬಂಧಪಟ್ಟದ್ದು ಅಲ್ವಾ? ನನ್ನನ್ನು ನನ್ನ ಗೆಳತಿ ಅವಳ ಮದುವೆಗೆ ಕರೆದಿದ್ದಳು ಅಲ್ವಾ? ನನ್ನನ್ನು ಅಂದರೆ ನನ್ನಿಂದ ನನ್ನ ಗೆಳತಿ ಸ್ನೇಹವನ್ನು ಬಯಸಿದಳು.
ಅಲ್ವಾ, ಒಂದು ಸಹಾಯವನ್ನು ಬಯಸಿದಳು. ನಮ್ಮ ನಮ್ಮಲ್ಲಿ ನಾವು ಜಗಳವನ್ನು ಆಡಬಾರದು ಅಂದರೆ ನನಗೆ ಸಂಬಂಧಪಟ್ಟಂತಹ ಪದಗಳು. ಈ ರೀತಿಯ ಪದಗಳು, ಈ ರೀತಿಯ ವಾಕ್ಯಗಳನ್ನು ನಾವೇನಂತ ಕರಿತೀವಿ? ಉತ್ತಮ ಪುರುಷ ಅಥವಾ ಪುರುಷಾರ್ಥಕ ಸರ್ವನಾಮ ಪದಗಳು. ನೋಡೋಣ ಮುಂದೆ ಇನ್ನು ಯಾವ ರೀತಿಯಾಗಿದ್ದಾವೆ ಅಂತ. ಎಸ್, ಇಂತಹ ಪದಗಳು ಸರ್ವನಾಮಗಳಾದುದರಿಂದ ಇವುಗಳನ್ನು ಉತ್ತಮ ಪುರುಷ ಸರ್ವನಾಮಗಳೆಂದು ಕರೆಯುತ್ತಾರೆ. ಅಂದರೆ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಯಾರ ಬಗ್ಗೆ ಮಾತಾಡ್ತಿದ್ದೀವೋ ಅವ್ರ ಬಗ್ಗೆ ನಾನು, ನನ್ನಿಂದ, ನಮ್ಮಲ್ಲಿ ಇಂತಹ ಪದಗಳನ್ನು ನಾವು ಉತ್ತಮ ಪುರುಷ ಸರ್ವನಾಮಗಳು ಅಂತೇಳ್ಬಿಟ್ಟು ಕರಿತೀವಿ. ಅದೇ ರೀತಿಯಾಗಿ ಇನ್ನೊಂದು ನೋಡೋಣ. ಮತ್ತೊಬ್ಬರೊಡನೆ ಮಾತನಾಡುವಾಗ ಅವರನ್ನು ಸಂಬೋಧಿಸಿ ಅಥವಾ ಅವರನ್ನು ಕುರಿತು ಹೇಳುವ ಹೇಳುವುದನ್ನು ಸೂಚಿಸುವ ಪದಗಳು ಮಧ್ಯಮ ಪುರುಷ ಪದಗಳು. ಮಕ್ಕಳೇ, ನೀವು ಗೊಂದಲಕ್ಕೊಳಪಡಬಾರ್ದು, ಇಲ್ಲಿ ಅರ್ಥ ಮಾಡ್ಕೋಬೇಕು. ಅರ್ಥ ಆಗ್ತಿದೆಯಲ್ವಾ? ಮತ್ತೊಬ್ಬರೊಡನೆ ಅಂದರೆ ಬೇರೆಯರನ್ನು ಬೇರೆಯವರನ್ನು ಕುರಿತು ಮಾತನಾಡುವಾಗ, ಈಗ ಭೂಮಿಕಾ, ಸ್ಪಂದನ ರೆಡ್ಡಿ ಅಲ್ವಾ, ದರ್ಶನ್, ನಿತಿನ, ಈ ಥರ ಬೇರೆಯವ್ರ ಬಗ್ಗೆ ಕೂತ್ಕೊಂಡು ನಾವು ಕೂತ್ಕೊಂಡು ಮಾತಾಡ್ತಿದ್ದೀವಿ ಅನ್ನುವಂತಹದ್ದು. ಅಂದರೆ ಅವರನ್ನು ಕುರಿತು ಹೇಳುವುದನ್ನು ಸೂಚಿಸುವ ಪದಗಳು ಮಧ್ಯಮ ಪುರುಷ ಪದಗಳು. ಉದಾಹರಣೆಗೆ ನೀನು, ನಿನ್ನನ್ನು, ನೀವು, ನಿಮ್ಮನ್ನು, ನಿಮ್ಮಿಂದ, ನಿಮ್ಮ, ನಿಮ್ಮಲ್ಲಿ ಅಲ್ವಾ. ಭೂಮಿಕಾ, ನೀನು ನೋಡಲು ತುಂಬ ಸುಂದರವಾಗಿದ್ದೀಯಾ ಅಂದರೆ ಭೂಮಿಕಾ ಸುಂದರವಾಗಿದ್ದಾಳೆ, ನಾನು ಭೂಮಿಕಳನ್ನು ಕುರಿತು ಹೇಳ್ತಿದ್ದೀನಿ ಅಲ್ವಾ. ನಿನ್ನನ್ನು ಭೂಮಿಕಾ ಟೀಚರ್ ಕರೆದ್ರು ಅಂದರೆ ಭೂಮಿಕಳನ್ನು ಕರಿತಾ ಇದ್ದಾರೆ. ನಿಮ್ಮನ್ನು, ನಿಮ್ಮಿಂದ, ನಿಮ್ಮ ನಿಮ್ಮಲ್ಲಿ ಇತ್ಯಾದಿ ಇವುಗಳು ಸರ್ವನಾಮಗಳಾದುದರಿಂದ ಇವುಗಳನ್ನು ಎಂಥ ಸರ್ವನಾಮಗಳು ಅಂತ ಕರಿತೀವಿ? ಮಧ್ಯಮ ಪುರುಷ ಅಲ್ವಾ. ಇವೆಲ್ಲ ಸರ್ವನಾಮ ಪದಗಳೇ. ನೀನು, ನಾನು, ನಿನ್ನನ್ನು, ನಿಮ್ಮನ್ನು ಇವೆಲ್ಲ ಸರ್ವನಾಮ ಪದಗಳೇ. ಆದರೆ ನಾನು, ನನ್ನನ್ನು, ನಮ್ಮನ್ನು ಇವು ಉತ್ತಮ ಪುರುಷ ಸರ್ವನಾಮಗಳು. ನೀನು, ನಿನ್ನನ್ನು, ನೀವು, ನಿಮ್ಮನ್ನು, ನಿಮ್ಮಿಂದ, ನಿಮ್ಮಲ್ಲಿ ಇವುಗಳು ಎಂಥ ಸರ್ವನಾಮಗಳು? ಮಧ್ಯಮ ಪುರುಷ ಸರ್ವನಾಮಗಳು. ಅರ್ಥ ಆಗ್ತಿದೆಯಲ್ವಾ? ಅಂದರೆ ನನ್ನನ್ನು ನಾನು ಕುರಿತು ಮಾತನಾಡುವಂತಹದ್ದು ಉತ್ತಮ ಪುರುಷ, ಮತ್ತೊಬ್ಬರನ್ನ ಕುರಿತು ಮಾತನಾಡುವಂತಹದ್ದು ಮಧ್ಯಮ ಪುರುಷ. ಹಾಗಾದರೆ ಮೂರನೇದು ಯಾವುದಂತ ನೋಡೋಣ. ನೋಡಿ, ಮೂರನೇದು ಕಾಣಿಸ್ತಾ ಇದೆಯಾ? ನಮ್ಮನ್ನು ಕುರಿತು ಅಥವಾ ಯಾರೊಡನೆ ಮಾತನಾಡುತ್ತವೆಯೋ ಅವರನ್ನು ಕುರಿತು ಹೇಳದೆ ಬೇರೆ ಯಾರನ್ನೋ ಕುರಿತು ನಾವು ಮಾತನಾಡುತ್ತೇವೆ. ಇದನ್ನು ಸೂಚಿಸುವ ಪದಗಳು ಪ್ರಥಮ ಪುರುಷ ಪದಗಳು ಅಲ್ವಾ. ನಮ್ಮನ್ನೂ ಅಲ್ಲದೆ ಬೇರೆನ್ನೂ ಕುರಿತು, ಬೇರೆ ಯಾರನ್ನೂ ಅಲ್ಲದೆ, ಇಲ್ಲಿ ನೋಡಿ, ನಮ್ಮನ್ನು ಕುರಿತು ಅಥವಾ ಯಾರೊಡನೆ ಮಾತನಾಡುತ್ತೇವೆಯೋ ಅವರನ್ನೂ ಕುರಿತು ಹೇಳದೆ, ನಮ್ಮನ್ನೂ ಅಲ್ಲದೆ ಬೇರೆ ಯಾರನ್ನೂ ಕುರಿತು ಮಾತನಾಡುತ್ತೀವೋ ಅವರನ್ನೂ ಹೇಳದೆ ಯಾರನ್ನೋ ಕುರಿತು ನಾವು ಮಾತನಾಡುತ್ತೇವೋ, ಅಂದರೆ ಬೇರೆ ಯಾರನ್ನೋ ಕುರಿತು ಮಾತನಾಡುತ್ತೇವೋ ಅದನ್ನು ಸೂಚಿಸುವ ಪದಗಳನ್ನು ನಾವು ಪ್ರಥಮ ಪುರುಷ ಪದಗಳು ಅಂತ ಹೇಳ್ಬಿಟ್ಟು ಕರಿತೀನಿ. ಈಗ ಉದಾಹರಣೆ ಹೇಳ್ತೀನಿ, ನಿಮಗೆ ಅವಾಗ ಅರ್ಥ ಆಗುತ್ತೆ ಅಲ್ವಾ? ಅವನು ಅಂದರೆ ನಾನು ಅಲ್ಲ, ಇವಳು ಅಲ್ಲ, ಅವಳು ಅಲ್ವಾ? ಅವನು, ಅವಳು, ಅವರು. ನಾನು ಅಲ್ಲ, ನನ್ನ ಎದುರುಗಡೆ ಇರೋನು ಅಲ್ಲ, ಮತ್ತೊಬ್ರು ಯಾರು ಅವರಗಡೆ ಹಿಂದೆ ಇರುವಂತಹ ವ್ಯಕ್ತಿಗಳು, ಅವರನ್ನು ಕುರಿತು ಮಾತನಾಡುವಂತಹದ್ದು. ಅಂತಹ ಪದಗಳನ್ನು ನಾವೇನಂತ ಕರಿತೀವಿ? ಏನಂತ ಕರಿತೀವಿ? ಪ್ರಥಮ ಪುರುಷ ಸರ್ವನಾಮಗಳು. ಮಕ್ಕಳೇ, ಯಾವ ರೀತಿಯಾದಂತಹ ನೀವು ಗೊಂದಲಕ್ಕೆ ಒಳಗಾಗಬಾರ್ದು. ನಾನು ಹೇಳ್ತಾ ಇದ್ದೀನಿ ನಿಮಗೆ ಏನಂದರೆ, ಪುರುಷಾರ್ಥಕ ಸರ್ವನಾಮಗಳಲ್ಲಿ ಬರ್ತವೆ ಉತ್ತಮ ಪುರುಷ, ಮಧ್ಯಮ ಪುರುಷ ಮತ್ತು ಪ್ರಥಮ ಪುರುಷ ಅನ್ನುವಂತಹವು ಬರ್ತವೆ. ಅಂದರೆ ಮಾತನಾಡುವ ವ್ಯಕ್ತಿಗೆ, ನನಗೆ ಮಾತನಾಡುವಂತಹ ವ್ಯಕ್ತಿಗೆ ಸಂಬಂಧಿಸಿದ ಪದಗಳನ್ನು ನಾವು ಉತ್ತಮ ಪುರುಷ ಅಂತ ಹೇಳ್ಬಿಟ್ಟು ಕರಿತೀವಿ. ಮತ್ತೊಬ್ಬರೊಡನೆ ಮಾತನಾಡುವಾಗ ಕುರಿತು ಸಂಬೋಧಿಸಿ ಅವರನ್ನು ಕುರಿತು ಹೇಳುವುದನ್ನು ನಾವು ಮಧ್ಯಮ ಪುರುಷ ಅಂತ ಕರಿತೀವಿ. ಉದಾಹರಣೆಗೆ ನೀನು, ನಿಮ್ಮನ್ನು, ನಿಮ್ಮಿಂದ, ನಿಮ್ಮ, ನಿಮ್ಮಲ್ಲಿ. ಅದೇ ರೀತಿಯಾಗಿ ಒಂದು ಪ್ರಥಮ ಪುರುಷ ಅಂತಂದರೆ ಏನು? ನಮ್ಮನ್ನೂ ಅಲ್ಲದೆ, ನಮ್ಮ ಎದುರುಗಡೆ ಇರೋರ್ನೂ ಅಲ್ಲದೆ, ನಮ್ಮ ಹಿಂದೆ ಯಾರೋ ಬೇರೆ ಒಬ್ಬರು ಇದ್ದಾರೆ, ಅವರನ್ನು, ಅವಳನ್ನು ಕುರಿತು ಹೇಳುವಂತಹದ್ದನ್ನು ನಾವು ಪ್ರಥಮ ಪುರುಷ ಸರ್ವನಾಮಗಳು ಅಂತೇಳ್ಬಿಟ್ಟು ಕರಿತೀವಿ. ಅರ್ಥ ಮಾಡ್ಕೊಳ್ಳಿ, ಗೊಂದಲಕ್ಕೆ ಒಳಪಡಬೇಡಿ. ಇದನ್ನು ಎರಡು ಮೂರು ಸರಿ ಓದ್ಕೊಳ್ಳಿ, ಅರ್ಥ ಆಗ್ತಿದೆ ನಿಮಗೆ. ಹಾಗಾದರೆ ಬನ್ನಿ ಮುಂದೆ ಯಾವುದಿದೆ ನೋಡೋಣ. ಎಸ್, ಮುಂದೆ ಬರುವಂತಹದ್ದು ಆತ್ಮಾರ್ಥಕ ಸರ್ವನಾಮ. ಹಾಗಾದರೆ ಏನು ಈ ಆತ್ಮಾರ್ಥಕ ಸರ್ವನಾಮ ಅಂದ್ರೇನು? ಪುರುಷಾರ್ಥಕ ಸರ್ವನಾಮದ ಬಗ್ಗೆ ತಿಳ್ಕೊಂಡ್ವಿ. ಅದರಲ್ಲಿ ಬರುವಂತಹ ಉತ್ತಮ ಪುರುಷ, ಮಧ್ಯಮ ಪುರುಷ ಮತ್ತು ಪ್ರಥಮ ಪುರುಷ ಸರ್ವನಾಮಗಳು ಬಗ್ಗೆನೂ ಸಹ ನಾವೀಗಾಗಲೇ ತಿಳ್ಕೊಂಡ್ವಿ. ಹಾಗಾದರೆ ಇಲ್ಲಿ ಆತ್ಮಾರ್ಥಕ ಸರ್ವನಾಮ ಅಂದರೆ ಏನು? ನೋಡಿ ಇಲ್ಲಿ, ಸೃಜನ ತನ್ನ ಪುಸ್ತಕವನ್ನು ಕಳೆದು ಬಿಟ್ಟಳು, ಶೇಖರನು ತನಗೆ ಪುಸ್ತಕವನ್ನು ಬೇಕೆಂದು ಕೇಳಿದನು. ವಾಕ್ಯ ಅರ್ಥ ಆಯ್ತಲ್ವಾ? ನೋಡಿ ಮುಂದೆ ನೋಡಿ ಅಲ್ಲಿ, ಸೃಜನಾಳು ಸೃಜನಾಳ ಪುಸ್ತಕವನ್ನು ಕಳೆದು ಬಿಟ್ಟಳು ಎಂದು ಹೇಳಿದರೆ ಸರಿಯಾಗದು ಅಲ್ವಾ? ಸೃಜನಾಳು ಸೃಜನಾಳ ಪುಸ್ತಕವನ್ನು ಕಳೆದ್ಬಿಟ್ಲು ಅಂತ ಹೇಳಿದರೆ ಸರಿಯಾಗದು. ಹಾಗಾಗಿ ನಾವು ಅದನ್ನು ಹೇಗೆ ಹೇಳ್ತೀವಿ? ಸೃಜನ ತನ್ನ ಅಲ್ವಾ? ಇಲ್ಲಿ ಮೇಲ್ಗಡೆ ಸೃಜನಾಳ ಅಂತ ಇದೆಯಲ್ವಾ, ಅದ್ರ ಬದಲಿ ತನ್ನ, ಸೃಜನ ತನ್ನ ಪುಸ್ತಕವನ್ನು ಕಳೆದು ಬಿಟ್ಟಳು ಎಂದು ಹೇಳುತ್ತೇವೆ ಅಲ್ವಾ? ಹೀಗೆಯೇ ಶೇಖರನು ಶೇಖರನಿಗೆ ಪುಸ್ತಕವನ್ನು ಬೇಕೆಂದು ಕೇಳಿದನು ಎಂದು ಹೇಳುವ ಬದಲಿಗೆ ಶೇಖರನು ತನಗೆ ಪುಸ್ತಕವು ಬೇಕೆಂದು ಕೇಳಿದನು ಎಂದು ಹೇಳುತ್ತೇವೆ. ಹೀಗೆ ಪ್ರಥಮ ಪುರುಷದಲ್ಲಿ ಬಳಸಲಾಗುವ ಸರ್ವನಾಮಗಳು ಆತ್ಮಾರ್ಥಕ ಸರ್ವನಾಮಗಳು ಎನಿಸಿಕೊಳ್ಳುತ್ತವೆ ಅಲ್ವಾ? ಪ್ರಥಮ ಪುರುಷದಲ್ಲಿ ಬಳಕೆ ಆಗ್ತವಲ್ವಾ, ತನಗೆ ಅಥವಾ ಬೇರೆಯವ್ರಿಗೆ ಹೇಳ್ತೀವಿ ಅಂತ ಹೇಳಿದ್ನಲ್ವಾ? ಹಾಗೆ ಅಂದರೆ ಏನು ಅಂದರೆ ಇಲ್ಲಿ ಶೇಖರನು ಶೇಖರನಿಗೆ ಅನ್ನೋದಕ್ಕಿಂತ ಶೇಖರನು ತನಗೆ ಪುಸ್ತಕವನ್ನು ಬೇಕೆಂದು ಕೇಳಿದನು. ಸೃಜನಾಳು ಸೃಜನಳ ಪುಸ್ತಕವನ್ನು ಕಳೆದ್ಬಿಟ್ಲು ಅನ್ನೋದಕ್ಕಿಂತ ಸೃಜನಳು ತನ್ನ ಪುಸ್ತಕವನ್ನು ಕಳೆದ್ಬಿಟ್ಲು ಅಲ್ವಾ? ಹೀಗೆ ತಾನು, ತಾವು, ತಮ್ಮನ್ನು, ತಮಗೆ, ತಮ್ಮ, ತನ್ನ ಇವೆಲ್ಲವೂ ಆತ್ಮಾರ್ಥಕ ಸರ್ವನಾಮಗಳು. ಅರ್ಥ ಆಗ್ತಿದೆಯಾ? ಆತ್ಮಾರ್ಥಕ ಸರ್ವನಾಮ ಪದಗಳು. ಹಾಂ, ಮೂರನೇದು ಯಾವುದು? ಪ್ರಶ್ನಾರ್ಥಕ ಸರ್ವನಾಮ. ಇಲ್ಲಿ ಪ್ರಶ್ನಾರ್ಥಕ ಅಂದರೆ ಕ್ವಶನ್ ಮಾರ್ಕ್ ಬಂದೇ ಬಿಡ್ತು. ಅದರ ಹೆಸರಲ್ಲಿರುವಂತಹದ್ದೇನೆ ಒಂದು ಪ್ರಶ್ನಾರ್ಥಕ ಸರ್ವನಾಮ. ಅಂದರೆ ಯಾರು ಬಂದರು, ಯಾವನು ಬಂದನು, ನೀನು ಏನು ಮಾಡಿದೆ, ನೀನು ಏಕೆ ಬಂದೆ ಅಲ್ವಾ? ಊರಿಂದ ಯಾರು ಯಾರು ಬಂದರು, ಅವನು ಯಾರು ಅಲ್ವಾ? ನೀನು ಯಾವ ಕೆಲಸವನ್ನು ಮಾಡುತ್ತಿದ್ದೆ, ನೀನು ಏಕೆ ಇಲ್ಲಿಗೆ ಬಂದೆ ಅಲ್ವಾ? ಪ್ರಶ್ನೆಗಳು ಇದೆ ಅಲ್ವಾ? ಎಸ್, ಈ ಮೇಲಿನ ವಾಕ್ಯಗಳಲ್ಲಿ ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಸರ್ವನಾಮಗಳನ್ನು ಬಳಸಲಾಗಿದೆ. ಯಾರು ಬಂದರು ನೋಡಿಲಿ, ಬಂದರು, ಯಾವನು ಬಂದನು, ನೀನು ಸರ್ವನಾಮ ಅಲ್ವಾ ಬಂತಾ? ಈಗ ಉದಾಹರಣೆಗೆ ಸ್ಪಂದನ ನೀ ಏನು ಮಾಡಿದೆ ಅನ್ನೋದಕ್ಕಿಂತ ನೀ ಏನು ಮಾಡಿದೆ ಅಲ್ವಾ? ಸ್ಪಂದನ ನಾಮಪದ. ಸ್ಪಂದನ ಬದಲಿ ಏನು ಕೇಳ್ತಿದ್ದೀನಿ ಅಲ್ಲಿ? ನೀನು. ನನ್ನ ನನ್ನ ಎದುರುಗಡೆ ಇದ್ದಾಳೆ ಅವಳು, ಹಾಗಾಗಿ ನೀನೇನು ಮಾಡಿದೆ ಅಲ್ವಾ? ಈಗ ನಾ ಇನ್ನೂ ಒಂದು ಪ್ರಶ್ನೆ ಕೇಳ್ತಿದ್ದೀನಿ, ಏನಂತ? ಸಿಂಚನ ನೀ ಏನಕ್ಕೆ ಬಂದೆ ಅಂತ ಕೇಳೋದ್ಕಿಂತ ಸಿಂಚನ ಏಕೆ ಬಂದೆ ಅನ್ನುವುದಕ್ಕಿಂತ ನೀನು ಏಕೆ ಬಂದೆ, ಎದುರುಗಡೆನೇ ಇದ್ದಾಳಲ್ವಾ, ಪ್ರಶ್ನೆಯನ್ನು ಮಾಡ್ತಾ ಇದ್ದೀವಿ ನಾವು. ಅಂದರೆ ಇಲ್ಲಿ ಏನಂದರೆ ಸರ್ವನಾಮಗಳನ್ನು ಬಳಸ್ತಾ ಇದ್ದೀವಿ. ಇವು ಈ ಮೇಲಿನ ವಾಕ್ಯಗಳಲ್ಲಿ ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಸರ್ವನಾಮಗಳನ್ನು ನಾವು ಬಳಸ್ತಾ ಇದ್ದೀವಿ. ನಾಮಪದಗಳ ಬದಲಿಗೆ ನಾವು ಸರ್ವನಾಮಗಳನ್ನು ಬಳಸ್ತಾ ಇದ್ದೀವಿ. ನಾನು ನಿಮಗೆ ಒಂದು ಉದಾಹರಣೆ ಹೇಳ್ತಿದ್ದೀನಿ ನೋಡಿ. ನೀನು ಏನು ಮಾಡಿದೆ, ಇದು ಸರ್ವನಾಮ ಪದ. ನೀನು ಅನ್ನುವಂತಹದ್ದು ಸರ್ವನಾಮ ಪದ ಅಲ್ವಾ? ಅಲ್ಲಿ ನಾವು ನಾಮಪದವನ್ನು ಬಳಸೋದಾದರೆ ಸಿಂಚನ ಏನು ಮಾಡಿದೆ, ಸಿಂಚನ ಏನು ಮಾಡುತ್ತಿರುವೆ ಅಲ್ವಾ? ಅಲ್ಲಿ ಸಿಂಚನ ಅನ್ನುವಂತಹದ್ದು ನಾಮಪದ, ನೀನು ಅನ್ನುವಂಥದ್ದು ಸರ್ವನಾಮ ಪದ. ಹಾಗೆ ಪ್ರಶ್ನೆಗಳನ್ನು ಮಾಡುವಾಗ ನಾವು ಸರ್ವನಾಮಗಳನ್ನು ಸಹ ಬಳಸ್ತೀವಿ. ಇಂತಹ ಪದಗಳನ್ನು ನಾವು ಪ್ರಶ್ನಾರ್ಥಕ ಸರ್ವನಾಮ ಎನ್ನುವರು. ಉದಾಹರಣೆಗೆ ಯಾರು, ಎಂಥವನು, ಎಂಥವಳು ಇವೆಲ್ಲ ಪ್ರಶ್ನಾರ್ಥಕ ಸರ್ವನಾಮ ಪದಗಳು. ಅರ್ಥ ಆಗ್ತಿದೆಯಾ? ಎಸ್ ಮಕ್ಕಳೇ, ನಮಗೆ ನಿಮಗೆ ಈಗಾಗಲೇ ಏನು ಅರ್ಥ ಆಯಿತು? ಸರ್ವನಾಮಗಳು ಎಂದರೇನು, ಸರ್ವನಾಮಗಳಲ್ಲಿ ಎಷ್ಟು ವಿಧ ಅನ್ನುವಂತಹದ್ದನ್ನು ನೀವು ಅರ್ಥ ಮಾಡ್ಕೊಂಡ್ರಿ. ನೋಡ್ರಿ, ಇಲ್ಲಿ ಉದಾಹರಣೆಯಲ್ಲಿ ನೀಡಿರುವಂತೆ ಕೆಳಗಿನ ವಾಕ್ಯಗಳಲ್ಲಿ ಸರ್ವನಾಮಗಳನ್ನು ಗುರುತಿಸಿ, ಅವು ಯಾವ ರೀತಿಯ ಸರ್ವನಾಮಗಳೆಂದು ತಿಳಿಸಿ. ಕಾಣಿಸ್ತಾ ಇದೆಯಲ್ವಾ? ಕ್ರಮ ಸಂಖ್ಯೆ, ವಾಕ್ಯಗಳು, ಸರ್ವನಾಮ ಪದಗಳು, ಸರ್ವನಾಮ ವಿಧ.
ಕಷ್ಟ ಬಂದಾಗ ನಾವು ಯಾರಿಗೂ ಸಹಾಯ ಮಾಡದಿದ್ದರೆ ನಮಗೆ ಯಾರೂ ಸಹಾಯ ಮಾಡಲಾರರು. ಸರ್ವನಾಮ ಪದಗಳು ನಾವು, ನಮಗೆ. ಸರ್ವನಾಮದ ವಿಧ ಉತ್ತಮ ಪುರುಷ ಸರ್ವನಾಮ. ನೀನು ಸುಳ್ಳುಗಾರನೆಂದು ಗೊತ್ತಾದ ಮೇಲೆ ನೀನು ನಿಜ ಹೇಳಿದರೂ ನಿನ್ನನ್ನು ಯಾರೂ ನಂಬುವುದಿಲ್ಲ. ಇದರಲ್ಲಿ ನೀವು ಸರ್ವನಾಮನೂ ಹುಡುಕಬೇಕು ಮತ್ತು ಸರ್ವನಾಮ ಪದವನ್ನು ಸಹ ಹುಡುಕಬೇಕು. ಅದೇ ರೀತಿಗೆ ಅವನಿಗೆ ಅಕ್ಕ ಒಂದು ಪುಸ್ತಕ ಕೊಟ್ಟಳು ಹೇಳಿದಲ್ಲ, ಇದೇ ರೀತಿಯಾಗಿ ಹುಡುಕಬೇಕು. ನಮ್ಮನ್ನು ನಮ್ಮ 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 ಕೆಲಸಗಳನ್ನು ನಾವೇ ಮಾಡಿಕೊಳ್ಳಬೇಕು. ಇಲ್ಲಿನೂ ಸಹ ಅಷ್ಟೇ. ನಾವು ಊರಿಗೆ ಹೋಗಿ ನಿಮ್ಮ ಸಾಮಾನುಗಳನ್ನು ಅವುಗಳನ್ನಿಟ್ಟಿರುವ ಪೆಟ್ಟಿಗೆಗಳನ್ನು ತರುತ್ತೇವೆ. ಇಲ್ಲಿ ಸರ್ವನಾಮ ಪದಗಳು ಯಾವುದು ಮತ್ತು ಸರ್ವನಾಮದ ವಿಧಗಳು ಯಾವುವು ಅಂತ ನೀವು ಬರಿಬೇಕು. ಇಲ್ಲಿ ಬರೆದಿರೋದನ್ನ ಸಹ ನಾನು ನಿಮಗೆ ಕಳಿಸಿದ್ದೀನಿ. ನಿಮಗೆ ಅಲ್ಲಿ ಅರ್ಥ ಆಗಲಿಲ್ಲ ಅಂದರೆ ಇದನ್ನು ಒಂದು ಸತಿ ನೋಡ್ಕೊಳ್ಳಿ, ಅರ್ಥ ಆಗುತ್ತೆ. ಇದಾದ ಅರ್ಥ ಆದಮೇಲೆ ನೀವು ಈ ಒಂದು ಸರ್ವನಾಮ ಪದಗಳ ಒಂದು ಚಾರ್ಟನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸ್ಬೋದು. ಎಸ್ ಮಕ್ಕಳೇ, ಇಷ್ಟು ನಾನು ನಿಮಗೆ ಈ ಸರ್ವನಾಮ ಪದಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀನಿ. ಹಾಗಾದರೆ ನಾನು ಹೇಳಿರುವಂತಹ ಕೆಲವು ಸರಳ ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ಸಹ ಬರೆದು ನನಗೆ ವಾಟ್ಸಪ್ಪಲ್ಲಿ ಫೋಟೋಗಳನ್ನು ಕಳಿಸ್ಬೇಕು. ತುಂಬ ಸರಳವಾದಂತಹ ಪ್ರಶ್ನೆಗಳನ್ನೇ ನಾನು ನಿಮಗೆ ಕೊಟ್ಟಿರ್ತೀನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ನೀಡಿ. ನೋಡಿ, ಸರ್ವನಾಮಗಳು ಎಂದರೇನು ಹೇಳಿದ್ನಲ್ವಾ? ನಾಮಪದದ ಬದಲಿಗೆ ಬಳಸುವಂತಹ ಪದಗಳು. ನೆಕ್ಸ್ಟ್, ಸರ್ವನಾಮಗಳಲ್ಲಿ ಎಷ್ಟು ವಿಧ? ತುಂಬ ಸುಲಭವಾದಂತಹ ಪ್ರಶ್ನೆ. ನೆಕ್ಸ್ಟ್, ಆತ್ಮಾರ್ಥಕ ಸರ್ವನಾಮ ಎಂದರೇನು? ಉದಾಹರಣೆ ನೀಡಿ. ಪ್ರಶ್ನಾರ್ಥಕ ಸರ್ವನಾಮ ಎಂದರೇನು? ಉದಾಹರಣೆ ಕೊಡಿ. ಇವೆರಡು ಪ್ರಶ್ನೆಗಳು, ನಾಲ್ಕು ಪ್ರಶ್ನೆಗಳಿಗೂ ಸಹ ನೀವು ಉತ್ತರಗಳನ್ನು ಬರೆದ್ಬಿಟ್ಟು ನನಗೆ ಕಳಿಸ್ಬೇಕು ಅಲ್ವಾ? ಇಷ್ಟು ಸರ್ವನಾಮ ಪದಗಳು, ಅವುಗಳ ಒಂದು ಅರ್ಥ ಹಾಗೂ ಅವುಗಳ ಒಂದು ವಿಧಗಳ ಬಗ್ಗೆ ನಾವು ಇಂದಿನ ಕ ತರಗತಿಯಲ್ಲಿ ಅಭ್ಯಾಸವನ್ನು ಮಾಡಿದೆ. ಎಲ್ಲರೂ ಸಹ ಈ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದ್ಬಿಟ್ಟು ನನಗೆ ಕಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. All the very best.